ಲಕ್ಷ್ಮಿ, ಏನಂದ ನಿಮ್ಮ ಮಮ್ಮಿ?
ಭಾಗ್ಯ ಅಕ್ಕನ ಮನ್ಯಾಗ ಅದ ಆತ, ಊಟ ಮಾಡಿ ಆಮೇಲೆ ಸಂಜೆಗ್ ಬರ್ತಾ ಆತ.
ಅಪ್ಪ, ಈಗ ಸಮಾಧಾನ ಆಯ್ತು. ಹೋಗ್ಯಾಳ ಆಕಿ, ಮನ್ಯಾಗ ಅದಾಳ?
ಹ್ಞೂ, ಅದಾಳ. ನಮ್ಮ ಮನಿಗ್ ಬರ್ಬೇಕಿಲ್ಲ, ಅಲ್ಯಾಕ್ ಹೋಗ್ಯಾಳ ಮಮ್ಮಿ?
ನಾ ಮೊದ್ಲಿಂದ ಹೇಳಿನಿಲ್ಲ, ಆಕಿ ಭಾಗ್ಯ ಚಲೋ ಇಲ್ಲ ಆಕಿ ಸಣ್ಣಕ್ಕಿದ್ದಾಗಿಂದ ಹೇಳಿನಿ. ಅಂದ್ರು ನೀವು ಅವ್ವ ಮಗಳು ನಂಬಲೇ ಇಲ್ಲ ನನ್ನ. ನೋಡು, ಈಗ ನಿಮ್ಮ ಅವ್ವನ್ ಕಸ್ಕೊಂಡ. ನೋಡ್, ಮುಂದೆ ಏನೇನ್ ಕಸ್ಕೊತಾಳ ಯಾರಿಗ್ ಗೊತ್ತು. ನಾ ಹೇಳು ಮಾತೆ ಕೇಳಲ್ಲ ನೀವು.
ಇಲ್ಲ ಪಪ್ಪ, ಹಂಗಿಲ್ಲ ಅಕ್ಕ.
ಮತ್ ನೋಡು, ಮೊದ್ಲು ಇಲ್ಲಿ ಬರ್ಬೇಕಿಲ್ಲ, ಅಲ್ಲಿ ಯಾಕೆ ಓಡೋದ್ಲು ನಿಮ್ಮ ಅವ್ವ? ನಿನ್ ನಂಬರು ಇತ್ತು, ಎಲ್ಲ ಇತ್ತು, ಮತ್ ನಿಂಗೆ ಹಚ್ಬೇಕಿಲ್ಲ?
ಹೌದು, ಅದು ಖರೇನೆ. ನಂಗ ಮನೆನೇ ಹಚ್ಚಿ ಹೇಳಿದ್ಲು ಇಲ್ಲೇ ಬರ್ತೀನಿ ಅಂತ ಹೇಳಿ. ನಾ ಇಲ್ಲೇ ಬರ್ತಾ ಅನ್ಕೊಂಡಿದ್ದೆ, ಅಲ್ಲಿ ಹೋಗ್ಬಿಟ್ಟಾಳ. ನಾರೇ ಏನ್ ಮಾಡ್ಲಿ ಹೇಳಿ ನೀನೆ.
ನಾ ಹೇಳು ಮಾತ್ ಕೇಳಿ, ಕೀ ಚಲೋ ಇಲ್ಲ. ಹಾ, ಆಕಿ ಎಲ್ಲ ತನ್ ಕಡೆ ನಿಂತು ಎಲ್ಲರಿಗೂ ನೋಡಿ ನಿನ್ನಿಂದ ದೂರ ಮಾಡ್ತಾ. ನೋಡ್, ಯೋಚನೆ ಮಾಡ. ಹಾ, ನಾ ಹೇಳೋದ್ ಕರೆ ಐತಿ.
ಆಯ್ತ್ ನಡ್ರಿ ನಡ್ರಿ, ಊಟ ಮಾಡತ್ ನೋಡ್ರಿ. ಆಯ್ತ್ ಲಕ್ಷ್ಮಿ, ನಾ ಹೋಗಿ ಬರ್ತೀನಿ.
ಅಮ್ಮ, ಇಷ್ಟಾಗೂ ಬರ್ತೀನಿ ನೀನು?
ನಿಮ್ಮ ಪಪ್ಪ ಬಂದಾರೆ, ಸ್ವಲ್ಪ ಅಲ್ಲೇ ಲಕ್ಷ್ಮಿ ಕಡೆ ಹೋಗ್ತೀನಿ.
ಹ್ಞೂ ಮಮ್ಮಿ, ಹುಷಾರ್ದಾಗ ಹೋಗು. ಪಪ್ಪನ ಜೊತೆ ಜಗಳ ಮಾಡ್ಬೇಡ ಆಯ್ತು, ಹುಷಾರ್ದಾಗ ಹೋಗು.
ಹ್ಞೂ ಆಯ್ತು, ನಿನ್ ಬಿಟ್ಟು ಹೋಗಕ್ ಮನ್ಸೇ ಬರಲಾಗೈತಿ.
ನಂಗೂ ನಿನ್ ಕಳ್ಸಕ್ ಮನ್ಸೇ ಬರ್ಲಾಗೈತಿ.
ಲಕ್ಷ್ಮಿ, ನೀನೇ ಹಿಂಗತ್ರ ಮತ್ತ ಅತ್ತಿಯವ್ರು ಏನ್ ಮಾಡ್ಬೇಕು? ಅವ್ರು ಅಳ್ತಾರ, ಹಂಗ ಅಳಕ್ ಹೋಗ್ಬೇಡ.
ಹ್ಞೂ, ಮಾಡಕ್ ಹೋಗ್ಬೇಡ ನೀನು.
ಮತ್ತೆ ನೀನು ಆಗ್ಬೇಡ.
ಇಬ್ರು ಅಳ್ಬೇಡ್ರಿ ಈಗ ಸುಮಾರಿ.
<laughs> ಅಮ್ಮ, ಅಳ್ಬೇಡಮ್ಮ.
ಭಾಗ್ಯ, ನಾ ಕೊತ್ತಲಸ ಮಮ್ಮಿಗೆ.
ಹ್ಞೂ ರೀ, ಆಯ್ತ್ರಿ. ನಗು ನೋಡು, ನೀ ಹೆಂಗ್ ನಗ್ತಿ?
ನೋಡಕ್ಕೆ ನಾನು ಹುಷಾರ್ದ ಹೋಗಿ ಬರ್ತೀನಿ, ನೀ ನನ್ ಚಿಂತೆ ಮಾಡ್ಬೇಡ. ಹೋದ್ಮೇಲೆ ನಾ ಕಾಲ್ ಮಾಡ್ತೀನಿ ಆಯ್ತು?
ಆಯ್ತು ಅಮ್ಮ, ಹುಷಾರ್ದಾಗ ಹೋಗ್ಬರ್ರಿ ರೀ. ಹುಷಾರ್ದಾಗ ಹೋಗಿ ಬಂದು ಮಮ್ಮಿಗೆ ಬಿಟ್ಟು ಬರ್ರಿ. ಹಂಗೆ ಹೋದಾಗ ಲಕ್ಷ್ಮಿ ಲಕ್ಷ್ಮಿ ಗಂಡಗೂ ಒಂದಿನ ಊಟಕ್ಕೆ ಬಾ ಅಂತ ಹೇಳ್ರಿ, ಇಲ್ಲಿ ನೆನಪಿಡೆ ಹೇಳ್ರಿ.
ಹ್ಞೂ ಆಯ್ತು, ಗೊತ್ತೈತಿ ನನಗೆ, ಹೇಳ್ತೀನಿ, ನೀ ಚಿಂತೆ ಮಾಡ್ಬೇಡ.
ಆಯ್ತು ರೀ ಅದೇನ್ರಿ, ಹೋಗಿ ಬರ್ರಿ, ಟೈಮ್ ಆಕೈತಿ.
ಆಯ್ತು ಭಾಗ್ಯ, ನಾವು ಹೋಗಿ ಬರ್ತೀವಿ.
ಭಾಗ್ಯ, ಹೋಗಿ ಬರ್ತೀನಾ?
ಹ್ಞೂ ಆಯ್ತ್ರಿ, ಹುಷಾರ್ದಾಗ ಹೋಗ್ಬರ್ರಿ.
ಹೇಳ್ರಿ ಬೀಗ್ರ, ನಿಮ್ಮ ಮಗಳು ಅಡ್ಗೆ ಭಾಳ ಚಂದ ಮಾಡ್ತಾವ ನೋಡ್ರಿ.
ಹೌದ್ ನೋಡ್ರಿ, ಎಲ್ಲ ಅವ್ರ ಅವ್ವನೇ ಕಲ್ಸಾಡ್ರಿ.
ನಮ್ ಬೀಗ್ತಿ ಯಾಕೆ ಬಂದಿಲ್ರಿ?
ಹ್ಞೂ ರೀ, ಬರಾತಾರ್ರಿ ಈಗ. ಈಗ ಹೆಸರು ಹೇಳ್ಕೊಡಿ ಬಂದೇ ಬಿಟ್ಟು ನೋಡ್ರಿ, ಅಕ್ಕಿನೇ ನೋಡ್ರಿ ನಮ್ಮ ಮನಿಯವ್ರು. ಈಗ ಬಂದೆ ಶಾಂತವಾ. ಓ ಬೀಗ್ರ, ಏನಾಯ್ತ್ರಿ?
ಒಂದ್ ಸೆಕೆಂಡ್ ಹಾರ್ಟ್ ನಿಂತೋಗ್ಬಿಟ್ಟೈತ್ ನೋಡ್ರಿ.
ಓ, ಏನಂದ್ರಿ?
ಏನಿಲ್ರಿ, ಇವ್ರೇ ಏನ್ರಿ ನಿಮ್ಮ ಮನೆಯವರು?
ಹ್ಞೂ ರೀ, ಇನ್ನೇ ನೋಡ್ರಿ ಶಾಂತಾಬಾಯಿ ಅಂತೇಳಿ.
ನಮಸ್ಕಾರ ರೀ ಬೀಗ್ರ, ಹೆಂಗದಿರಿ? ಆರಾಮದಿರಿಲ್ರಿ?
ಹ್ಞೂ ರೀ, ನಾ ಆರಾಮದೀನಿ ನೋಡ್ರಿ. ನೀವ್ರಿ?
ನಾವು ಆರಾಮದೇವ್ರಿ.
ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲಲ್ರಿ.
ಇವ್ರು ನಮ್ ದೊಡ್ಡ ಅಳಿಯಾರಿ.
ಬಾಪ, ಹೆಂಗದಿ? ಆರಾಮದಿಲ್ಲ?
ಹ್ಞೂ ರೀ ಅಂತಂದ್ರೆ ಆರಾಮದೇನ್ರಿ, ನೀವ್ರಿ?
ನಾವು ಆರಾಮದೀವಿ.
ಮಾವಾರ ಹೆಂಗದಿರಿ, ಆರಾಮದಿರಿ? ಹ್ಞೂಪ, ಆರಾಮದಿ. ನೀನ? ನಾನು ಆರಾಮದೀನಿ. ಮನಿಗ್ ಬರ್ರಿಲ್ರಿ ಮತ್ತೆ. ಹ್ಞೂಪಾ, ಕೆಲಸದ ಈಗ ಕರ್ಕೊಂಡು ಹೋಗ್ಬೇಕಾಗ್ ಬಂದೆ, ಇನ್ನೊಮ್ಮೆ ಬರ್ತೀನಿಪಾ. ಹಾ ರೀ, ಬರ್ರಿ.
ಬರ್ರಿ ಬರ್ರಿ, ಕೂಡುನ ಎಲ್ಲಾರು.
ಈಗ ಬಂದ್ರಿ ಬೀಗ್ರ? ಹ್ಞೂ ರೀ, ಈಗ ಬಂದೇರಿ. ನೀವು ರೀ ಆರಾಮದಿರಲ್ರಿ? ಹ್ಞೂ ರೀ, ಆರಾಮದೇವ್ರಿ. ನೀವ್ರಿ? ನಾವು ಆರಾಮದೇವ್ ನೋಡ್ರಿ.
ನೋಡಿ, ಹುಡುಗಿ ಅಂದ್ರೆ ಹಿಂಗಿರ್ಬೇಕು. ನಮ್ಮ ಅದ ಬರೀ ಸೀರೆ ಉಟ್ಕೊಂಡು, ಅವ ನೋಡಿ ಸೀರೆ ಉಟ್ಕೊಂಡೇ ಇರ್ತಾನ. ಒಂದ್ ಸ್ವಲ್ಪ ಮಾಡರ್ನ್ ಇಲ್ಲ, ಏನಿಲ್ಲ, ಏನೇನ.
ನೋಡಿ, ಹೆಣ್ಮಕ್ಳು ಅಂದ್ರೆ ಹಿಂಗಿರ್ಬೇಕು, ಸೀರೆ ಉಟ್ಕೊಂಡು ಲಕ್ಷಣ ಆಗಿ. ನಮ್ಮ ಅದ ಪರಸ್ಪರ ಮಿಡಿ ಅದು ಇದು ಅಂತ.
ಛೇ, ಎಂತ ಸಿಗಬೇಕಿತ್ತು ನಾನು ಐತಿ ಒಬ್ಬರಿಗೆ ಅಂತ ಡೂ ಮಾಡ್ರ ಅನ್ಸುತ್ತೆ. ಲಕ್ಷ್ಮಿ ಬಾಯ್ಲಿ.
ಅಮ್ಮ ಈಗ ಬಂದಿ, ಹೆಂಗತಿ? ಆರಾಮದಿಲ್ಲ? ಹ್ಞೂ ನಾ ಆರಾಮದೀನಿ. ಹೆಂಗತಿ? ನಾನು ಆರಾಮದೀನಿ. ನಿಂಗೆ ಎಷ್ಟು ನೆನಪಾಯ್ತು ಗೊತ್ತೇನು? ನಿಂಗೂ ನಿನ್ ಭಾಳ ನೆನಪಾಗೈತವ. ಆರಾಮದಿಲ್ಲ ಅಷ್ಟ ಸಾಕು ನಂಗೆ. ನಿಮ್ಮ ಮಾಮ ಬಂದಾರೆ. ಆ ಮಾಮ ಯಾಕೇನ್ ಗಂಡ ಮಾತಾಡ್ಸು. ಹೆಂಗದಿರಿ ಮಾಮ ರೀ?
ಆರಾಮದಿನ್ವಾ ನೀನು?
ಹ್ಞೂ ಆರಾಮದೀನ್ರಿ. ಊಟ ರೀ? ಬರ್ರಿ ಊಟ ಮಾಡುವಂತ್ರಿ ಎಲ್ಲಾರು.
ಇಲ್ಲ, ನಾವು ಊಟ ಮುಗಿಸ್ಕೊಂಡೇ ಬಂದೆವು. ಅತ್ತಿರಿ ಬಿಡಾಕತ್ತ ಬಂದೆವು. ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಇಬ್ರು ಗಂಡ ಹೆಂಡತಿ. ಹೊಸ್ತಾ ಮದುವೆ ಆಗಿರಿ.
ಅಯ್ಯೋ ನಮ್ಮವ್ರು ಬಾ ಬಿಸಿ ಇರ್ತಾರ್ರಿ, ಎಲ್ಲಿ ಬರ್ಬೇಕು ಊಟಕ್ಕ?
ಟೈಮ್ ಇದ್ರೆ ಬರ್ರಿ.
ಆಯ್ತ್ರಿ. ಬಂದ್ರಿ ನೀವು?
ಆಟೋದಾಗ ಬಂದೇವ್ರಿ.
ಯಾಕ್ರಿ ನಿಮ್ ಕಡೆ ಕಾರ್ ಇಲ್ಲೇನ್ರಿ? ಲಕ್ಷ್ಮಿ ಹಿಂಗ್ಯಾಕ್ ಮಾತಾಡ್ಕತ್ತೀವಿ? ಅಯ್ಯೋ ಮರ್ತೇ ಬಿಟ್ಟೆ ಅಲ್ರಿ ನಿಮ್ ಕಡೆ ಕಾರ್ ಇಲ್ಲತ್ತ. ನಿಮ್ಮಂಗ ನಿಮ್ಮ ಕಾರ ದೊಡ್ಡ ಮನಿ ಎಲ್ಲಿರ್ಬೇಕ್ರಿ? ಮತ್ತೆ ಬಿಟ್ಟ ನೋಡ್ರಿ, ತಪ್ಪಾಯ್ತ್ರಿ ತಪ್ಪಾಯ್ತ್ರಿ. ಹೇ ಲಕ್ಷ್ಮಿ.
ಆಯ್ತ್ರಿ, ನಾವು ಹೋಗ್ತೀನ್ರಿ ಮನೆಗೆ.
ಏ ಕುಂದ್ರಲ್ರಿ, ನಿಮ್ಮ ಕಾರ್ನ ಬಿಟ್ಟು ಬರ್ತಾರ್ರಿ ನಮ್ಮವ್ರು ಬರ್ತಾರ ಈಗ. ನೀವು ಕಾರ್ ನೋಡು ಇಲ್ಲಲ್ರಿ, ಕಾರ್ನ್ಯಾಗ ಕೂತಲ್ಲಿ ಬಿಟ್ಟು ಬರ್ತಾರಲ್ರಿ. ತಡ್ರಿ ಕುಂದ್ರಿ.
ಏನ್ ಬ್ಯಾಡ್ರಿ, ನಾ ಹೋಗ್ತೀನ್ರಿ ಆಟೋಕ್ಕೆ.
ಏ ಕುಂದ್ರಲ್ರಿ.
ಬ್ಯಾಡ್ರಿ, ಹೋಗ್ತೀನ್ರಿ ನಾನು, ನನ್ ಕೆಲಸ ಅದಾವ್ರಿ.
ಓ ನೀವೂ ಕೆಲಸ ಮಾಡ್ತೀರಿ? ನಾನೆಲ್ಲ ಕೆಲಸ ಮಾಡಲ್ ಮನ್ಯಾಗೆ ಇರ್ತೀರ ಅನ್ಕೊಂಡಿದ್ದೆ ನೋಡ್ರಿ.
ನಿಮ್ಮಷ್ಟು ದೊಡ್ಡ ಕೆಲಸ ಮಾಡ್ಲಿಕ್ಕಂದ್ರು ನಮಗ ಆಗತ್ ಕೆಲಸ ಮಾಡ್ತೇವಲ್ರಿ ನಾವು.
ಏನ್ರಿ ಹೋಗ್ಬರ್ತಾರ್ರಿ, ಬೇಜಾರಾಗ್ಬೇಡ್ರಿ.
ಇಲ್ಲಿ ಅತ್ತಿರಿ, ಇಷ್ಟ ಅಸಹ್ಯ ಮಾಡ್ಕೊಟ್ಟಿದ್ದ ನಾವು ಹೋಗುದೇ ಚಲೋ ರೀ. ನಿಮ್ಗೆ ಬಿಡಾಕತ್ತ ಬಂದೇರಿ, ಆಯ್ತ್ರಿ ಕೆಲಸ, ನಾ ಹೋಗ್ತೀನಿ.
ಲಕ್ಷ್ಮಿ ಹಂಗೆಲ್ಲ ಮಾತಾಡ್ಬಾರ್ದ್ವಾ, ದೊಡ್ಡೋರು ಇದ್ರಲ್ಲ, ಹಂಗ್ಯಾಕ್ ಮಾತಾಡ್ತಿ?
ಹೇಳ್ರಿ ಒಂದ್ ಸ್ವಲ್ಪ ನಿಮ್ ಸೊಸೆಗೆ. ಏನ್ ತಪ್ಪು ಮಾಡ್ಯಾ ಬಿಡ್ರಿ, ಕರೆಕ್ಟೇ ಹೇಳಲ್ರಿ.
ಹ್ಞೂ ಹೌದು, ಕರೆಕ್ಟ್ ಹೇಳ, ನಾವು ಬೀಗ್ರ ಹೇಳಿದ್ ಕರೆಕ್ಟ್ ಐತಿ ನೋಡು.
ಸುಮ್ಮನೆ ಲಕ್ಷ್ಮಿ ಬಾ, ನಾನು ನಿನ್ ಜೊತೆ ಮಾತಾಡ್ಬೇಕು. ಹಾ ಹೇಳಮ್ಮ, ಏನ್ ಮಾತಾಡೋದಿತ್ತು? ನೀ ಬಂದವ್ರ ಬಂದು ಹಿಂಗ್ ಮಾತಾಡೋದಿರ್ತೈತಿ. ನಾ ಇದೇ ಕಲ್ಸೀನಿ ನನ್ಗ. ನೀ ಕಲ್ಸಿಲ್ಲ, ನಾ ಕಲ್ತೀನಿ. ತಾತಿ ನೀ ಹೆಂಗ ಅಕ್ಕಿನ ಮನೆಗೆ ಹೋದಿ, ನನ್ ಮನೆಗೆ ಬಿಡ್ಬಿಟ್ಟ. ಏನಾಯ್ತು ಹೋದ್ರ? ನಿಮ್ಮ ಅಕ್ಕನೇ ಅದಾಳೇನ್? ಹೆಂಗ್ ಓದಿನಿ? ಎಲ್ಲ ನನ್ ಕಡೆ ಕಸ್ಕೊಳಕತ್ತ. ಆಕಿನ ಯೋಗ್ಯತೆ ಏಟೈತಂತೇಳಿ ಅದಕ್ಕೆ ಹಂಗ ಮಾತಾಡ್ದೆ. ಆಕಿನ ಗಂಡಗೂ ಗೊತ್ತಾಗ್ಬೇಕು ಅವನ ಹೊಂತಕಿಗೆ ಮದುವೆ ಆಗ್ಯಾನ ಅಂತ. ಅದಕ್ಕೆ ಹಂಗ ಮಾತಾಡಿನ. ನಾ ಏನ್ ತಪ್ಪು ಮಾತಾಡೀನಿ? ಇದು ಖರೇನೆ ಮಾತಾಡಿಲ್ಲ. ಸ್ಟೇರಿಂಗ್ ಸಾಕ ಆಯ್ತ, ಒಂದ್ ಸೆಕೆಂಡ್ ನಾ ಇಲ್ಲಿ ನಿಂದ್ರದಿಲ್ಲ, ಮನೆ ಬಿಟ್ಟು ಹೋಗ್ತೀನಿ. ನನ್ಕಿಂತ ಆಕಿನೇ ಹೆಚ್ಚಾದ್ಲು, ಅದಕ್ಕೆ ಮನೆ ಬಿಟ್ಟು ಹೋಗ್ತೀನಿ ಆತಿಲ್ಲ. ಇಬ್ರು ಅಟ್ಟೆ ಗೊತ್ತಾಗ್ತೈತಲ್ಲ ಎಲ್ಲ ನಿಮ್ಮ ಅಕ್ಕ ತುಂಬಾ ನನಗೆ ಮಾತು. ಹಾ ನೀನು ಮಾಡ್ಕೋತೀನಿ, ನಿಮ್ಮ ಅಕ್ಕನೂ ಮಾಡ್ಕೋತೀನಿ ತಡಿ. ನಾನು ನಿಮ್ಮ ಮನ್ಯಾಗ ಒಂದ್ ಸೆಕೆಂಡ್ ನಿಂದ್ರದಿಲ್ಲ, ನಾ ಹೋಗ್ತೀನಿ. ನಾನು ಐದು ಬಂದವ್ರಿಗೆ ಹಿಂಗೆ ಅಸಹ್ಯ ಮಾಡ್ಕೊಸೋದಿರ್ತೈತಿ ಬಿಟ್ಟಾರ. ಹಾ ಎಷ್ಟು ಸೊಕ್ಕ ಬಂದೈತಿ ನಿನಗೆ? ಹ್ಞೂ ನನಗೆ ಸೊಕ್ಕ ಐತಿ. ಏನ್ ಮಾಡ್ತಿದ್ದೆ? ಏನ್ ಮಾಡ್ಲವ? ನಾನು ನಾನೇ ಮಾಡ್ಕೋತೀನಿ ಆಯ್ತಾ, ನಾ ಹೋಗ್ತೀನಿ. ಹಾ ಗೊತ್ತಾಗ್ತೈತಲ್ಲ, ಎಲ್ಲ ಅಕ್ಕಿನೇ ಬೇಕಂತ ಅದಕ್ಕೆ ಹೊಕ್ಕಿ ಅನ್ನಕತ್ತಿ. ಅಕ್ಕಿನೇ ಬೇಕು ನೋಡು. ನಮ್ಮ ಇಲ್ಲಿ ಬಂದ್ರೆ ನೀನು ಮನೆಗೆ ಬರಲ್ಲ, ಅಲ್ಲೇ ಹೋಗ್ತೀನಿ ಕರೆ, ಇಲ್ಲಿ ಬರೋದಿಲ್ಲ. ಯಾವಾಗ ಹಿಂಗೆ ಮಾಡ್ತಿ? ಸಣ್ಣ ಪುಟ್ಟಾಗಿಂದ ನಿಂಗೆ ಅಕ್ಕಿನೇ ಬೇಕು, ನಾ ಬ್ಯಾಡ. ಆತು, ಅಳು ನಾಟಕ ಮಾಡ್ಬೇಡ ಅಮ್ಮ.